ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS ನೇಗಿಲ ಮಿಡಿತ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಂಜುನಾಥ್ ಬಿ ಕುದ್ರಿ, ವಿಜ್ಞಾನಿ, ಕೃಷಿ ವಿಸ್ತರಣೆ, ಕೃಷಿ ವಿಜ್ಞಾನ ಕೇಂದ್ರ, ಶಿವಮೊಗ್ಗ. ತಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತು ಅಡಿಕೆ ಸಿಪ್ಪೆಯಿಂದ ಯಾವ ರೀತಿ ಗೊಬ್ಬರವನ್ನು ತಯಾರು ಮಾಡಿಕೊಳ್ಳುವುದರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಲಿದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇದು ಮಲೆನಾಡು ಪ್ರದೇಶದಲ್ಲಿ ಅಡಿಕೆ ಬೆಳೆ ಪ್ರಮುಖವಾದ ಬೆಳೆ. ಈಗ ಅಡಿಕೆ ವಿಸ್ತೀರ್ಣ ಜಾಸ್ತಿ ಆಗ್ತಿದೆ, ಎಲ್ಲರೂ ಅಡಿಕೆ ಬೆಳೆಯನ್ನು ಬೆಳೀತಿದ್ದಾರೆ. ಸೊ ಅಡಿಕೆ ಬೆಳೆ ವಿಸ್ತೀರ್ಣ ಆದಂಗೆ ನಮಗೆ ಅಡಿಕೆಯಲ್ಲಿ ದೊರೆಯುವ ಕೃಷಿ ತ್ಯಾಜ್ಯ ಆದಂಥ ಅಡಿಕೆ ಸಿಪ್ಪೆಯ ಪ್ರಮಾಣನೂ ಜಾಸ್ತಿ ಆಗ್ತಿದೆ. ತಮ್ಮೆಲ್ಲರಿಗೂ ಗೊತ್ತಿರೋ ಅಡಿಕೆ ಕೊಯ್ಲಾದ ತಕ್ಷಣ ಅಡಿಕೆ ಸಿಪ್ಪೆಯನ್ನು ತಾವೆಲ್ಲರೂ ಗಮನಿಸಿದ್ದಾರೆ. ಅಕ್ಕಪಕ್ಕದಲ್ಲಿ ಇರ್ಬೋದು, ಇಲ್ಲ ರೋಡ್ ಅಕ್ಕಪಕ್ಕದಲ್ಲಿ ಹಾಕಿ ಬೆಂಕಿಯನ್ನು ಹಾಕೋದಿರ್ಬೋದು. ಸೊ ಅದು ನೇರವಾಗಿ ನಮಗೆ ಬಳಕೆ ಆಗ್ತಿಲ್ಲ. ಸೊ ಈ ಅಡಿಕೆ ಸಿಪ್ಪೆಯನ್ನು ನಮ್ಮ ರೋಡ್ ಪಕ್ಕದಲ್ಲಿ ಹಾಕಿರೋದು ಮತ್ತೆ ಬೆಂಕಿ ಸುಡುವುದರಿಂದ ನಮ್ಮ ಮಾಲಿನ್ಯಕ್ಕೆ ಅಪಾಯವಿದೆ. ಸೊ ನಾವು ಅಡಿಕೆ ಸಿಪ್ಪೆಯನ್ನು ಬಳಕೆ ಮಾಡಿಕೊಂಡು ಒಂದು ಒಳ್ಳೆಯ ಸಾವಯವ ಗೊಬ್ಬರವನ್ನ ತಯಾರು ಮಾಡ್ಕೊಳ್ಬಹುದು. ಈಗ ಮೊದಲನೇದಾಗಿ ಅಡಿಕೆ ಸಿಪ್ಪೆನ ನಾವು ಯಾವ ರೀತಿ ಗೊಬ್ಬರವನ್ನ ಮಾಡಬಹುದು ಅಂತ ತಿಳಿಸ್ತೇನೆ. ಮೊದಲನೇದಾಗಿ ಅಡಿಕೆ ಕೊಯ್ಲು ಆದ ತಕ್ಷಣ ಅಡಿಕೆ ಸಿಪ್ಪೆಯ ಹಸಿ ಅಡಿಕೆ ಸಿಪ್ಪೆಯನ್ನ ನೇರವಾಗಿ ಬಳಕೆ ಮಾಡದೆ ಒಂದು ಎರಡರಿಂದ ಮೂರು ತಿಂಗಳವರೆಗೆ ಯಾವುದಾದ್ರು ಒಂದು ಬಿಸಿಲಲ್ಲಿ ಇರ್ಬೋದು, ಇಲ್ಲ ಬೇರೆ ಪ್ರದೇಶದಲ್ಲಿ ಒಣಗಿಸಿ ಒಂದು ಎರಡು ಮೂರು ತಿಂಗಳಂತ ಒಣಗಿರುವ ಅಡಿಕೆ ಸಿಪ್ಪೆಯನ್ನು ಬಳಕೆ ಮಾಡ್ಕೋಬಹುದು. ಮೊದಲನೇದಾಗಿ ಒಂದು ಲೇಯರ್ ಕೆಳಗಿನ ನೆಲಭಾಗದಲ್ಲಿ ಅಡಿಕೆಯ ಎಲೆಗಳಿರ್ತಾವಲ್ಲ, ಒಣ ಎಲೆಗಳನ್ನು ಒಂದು ಕೆಳಗಡೆ ಲೇಯರಲ್ಲಿ ಹಾಕೋಬಹುದು. ಒಂದು ಲೇಯರ್ ಆಗಿ ಅಡಿಕೆ ಸಿಪ್ಪೆ, ಒಣಗಿರೋ ಅಡಿಕೆ ಸಿಪ್ಪೆಯನ್ನು ಒಂದು ಲೇಯರಲ್ಲಿ ಹಾಕೋಬೇಕು. ಅಡಿಕೆ ಸಿಪ್ಪೆ ಚೆನ್ನಾಗಿ ತೊಳೆಯೋ ಥರ, ಅಂದರೆ ತೇವಾಂಶ ಇರೋ ಥರ ಚೆನ್ನಾಗಿ ನೆನೆಸ್ಬೇಕು ಅಡಿಕೆ ಸಿಪ್ಪೆ ಮೇಲೆ. ಅದರದ ಮೇಲೆ ನಮ್ಮ ವಿಶ್ವವಿದ್ಯಾಲಯದಿಂದ ಸೂಕ್ಷ್ಮಾಣುಜೀವಿಗಳ ಮಿಶ್ರಣ ಸಿಗುತ್ತೆ, ಕಂಪೋಸ್ಟ್ ಕಲ್ಚರ್. ಈ ಕಂಪೋಸ್ಟ್ ಕಲ್ಚರು ಅಡಿಕೆ ಸಿಪ್ಪೆಯನ್ನು ಬೇಗ ಕೊಳೆಯೋ ತರ ಮಾಡುತ್ತೆ. ಅಂದ್ರೆ ಅಡಿಕೆ ಸಿಪ್ಪೆಯಲ್ಲಿ ಲಿಗ್ನಿನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಬೇಗ ಕೊಳೆಯೋದಿಲ್ಲ. ಈ ಸೂಕ್ಷ್ಮಾಣುಜೀವಿಗಳ ಮಿಶ್ರಣವನ್ನು ಬಳಕೆ ಮಾಡುವುದರಿಂದ ಅಡಿಕೆ ಸಿಪ್ಪೆಯು ಬೇಗ ಕೊಳೆಯುತ್ತೆ. ಅದೇ ರೀತಿ ತ್ರೀ ಟು ಫೈವ್ ಲೇಯರ್ಸ್ ಅಂದ್ರೆ ಅಡಿಕೆ ಸಿಪ್ಪೆ, ಸಗಣಿ ಬಗಡ, ಕಂಪೋಸ್ಟ್ ಕಲ್ಚರ್, ಈ ರೀತಿ ಒಂದು ತ್ರೀ ಟು ಫೈವ್ ಲೇಯರ್ಸ್ ತ ನಾವು ಮಾಡಿಕೊಂಡು ಮೇಲ್ಗಡೆ ನಿಮ್ಮ ಹತ್ರ ಕೆಂಪು ಮಣ್ಣು ಇತ್ತಂತಂದ್ರೆ ಕೆಂಪು ಮಣ್ಣು ಹಾಕೋಬೋದು, ಇಲ್ಲ ಯಾವ್ದಾರ ತೆಂಗಿನ ಮರದ ಗರಿಗಳನ್ನು ಮೇಲ್ಗಡೆ ಮುಚ್ಕೊಂಡು ಚೆನ್ನಾಗಿ ತೇವಾಂಶ ಇರೋ ಥರ ನೋಡ್ಕೋಬೇಕು. ಅಡಿಕೆ ಸಿಪ್ಪೆ ಒಂದು ಮೂರು ತಿಂಗಳವರೆಗೂ ಹದಿನೈದು ಇಲ್ಲ ಇಪ್ಪತ್ತು ದಿನಕ್ಕವರೆಗೂ ಒಂದು ಹದಿನೈದು ದಿನಕ್ಕೊಮ್ಮೆ ನಾವು ಸ್ವಲ್ಪ ಅಡಿಕೆ ಸಿಪ್ಪೆಯನ್ನು ತಿರುವ ಗುದ್ಲಿಯ ಸಹಾಯದಿಂದ ತಿರುವಿ ಹಾಕುವಂತ ಇರಬೇಕು. ಇದರಿಂದ ನಮಗೆ ಗಾಳಿ ಆಡಲು ಸಹಾಯ ಮಾಡುತ್ತೆ. ಅಂದರೆ ಅಡಿಕೆ ಸಿಪ್ಪೆ ಸ್ವಲ್ಪ ಬೇಗ ಕೊಳೆಯಲು ಸಹಾಯ ಮಾಡುತ್ತೆ. ಮೂರು ತಿಂಗಳಾದಮೇಲೆ ಅರ್ಧ ಭಾಗ ಕೊಳೆತಿರುವಂಥ ಅಡಿಕೆ ಸಿಪ್ಪೆ ಮೇಲೆ ನಾವು ಎರೆಹುಳವನ್ನು ಬಿಟ್ಕೋಬೋದು. ಎರೆಹುಳಗಳು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಆಯಿತು, ಇಲ್ಲ ಕೃಷಿ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ, ಇಲ್ಲ ಯಾವುದಾದರ ಸಾವಯವ ಕೃಷಿ ರೈತರಲ್ಲಿ ನಿಮಗೆ ಎರೆಹುಳ ಸಿಗುತ್ತೆ. ಆ ಎರೆಹುಳವನ್ನು ಅಡಿಕೆ ಸಿಪ್ಪೆ ಮೇಲೆ ಬಿಟ್ಟರೆ ನಮಗೆ ಐದರಿಂದ ಆರು ತಿಂಗಳಿಗೆ ಒಳ್ಳೆ ಉತ್ಕೃಷ್ಟವಾದ ನಮಗೆ ಗೊಬ್ಬರ ಸಿಗುತ್ತೆ. ಈ ಗೊಬ್ಬರವನ್ನು ನಾವು ನೇರವಾಗಿ ತೋಟಗಳಿಗೆ ಬಳಕೆ ಮಾಡ್ಕೋಬೋದು. ಇದನ್ನು ನಾವು ಅಡಿಕೆ ಸಿಪ್ಪೆಯನ್ನು ಮೌಲ್ಯವರ್ಧತೆಯನ್ನು ಮಾಡ್ಕೋಬೋದು. ಮೌಲ್ಯವರ್ಧತೆ ಅಂತಂದರೆ ವಿವಿಧ ಜೈವಿಕ ಗೊಬ್ಬರಗಳು, ವಿವಿಧ ಜೈವಿಕ ಶಿಲೀಂಧ್ರನಾಶಕಗಳನ್ನು ಅಡಿಕೆ ಕೊಳೆದಂಥ ಸಿಪ್ಪೆಯನ್ನು ನಮ್ಗೆ ಸಿಗುತ್ತೆ ಆರು ತಿಂಗಳಾದಮೇಲೆ. ಆ ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ಶಿಲೀಂಧ್ರ ನಾಶಕಗಳನ್ನು ಆ ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿಕೊಂಡು ನಾವು ನೇರವಾಗಿ ತೋಟಗಳಿಗೆ ಬಳಕೆ ಮಾಡೋದ್ರಿಂದ ರೋಗನ ಹತೋಟಿ ಮಾಡ್ಕೋಬೋದು. ಮತ್ತು ಏನು ನಾವು ಗೊಬ್ಬರವನ್ನು ಕೊಟ್ಟಿರ್ತೀವಲ್ಲ, ಆ ಗೊಬ್ಬರಗಳನ್ನು ಗಿಡಗಳಿಗೆ ಚೆನ್ನಾಗಿ ಗೊಬ್ಬರ ಲಭ್ಯತೆಯನ್ನು ನಾವು ಸಿಗುವ ಥರ ಮಾಡ್ಬೋದು. ಸೊ ಇದಲ್ಲದೆ ನಮ್ಮ ಮಣ್ಣಿನಲ್ಲಿ ಸಾವಯವ ಅಂಶ ಜಾಸ್ತಿ ಆಗುತ್ತೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ, ಹೆಚ್ಚಿನ ಇಳುವರಿಯನ್ನು ರೈತರು ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ನನ್ನ ಮೊಬೈಲ್ ಸಂಖ್ಯೆಯಾದಂಥ nine four eight zero seven five one six zero six ಈ ನಂಬರ್ಗೆ ತಾವು ಕಾಲ್ ಮಾಡ್ಬೋದು. ಧನ್ಯವಾದಗಳು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ UAHS ನೇಗಿಲ ಮಿಡಿತ.